ಇನ್ನೊಂದು ಯಾವ ಥರ ಅರೇಂಜ್ಮೆಂಟ್ ಮಾಡಿ ಬೇರೆ ಏನಾದರೂ ಮಾಡಿ ವ್ಯವಸ್ಥೆ ಮಾಡಿ ಬರೋ ಬರ್ತ್ಡಗೆ ಇನ್ನೂ ಕ್ಲೀನ್ ಆಗಿ ಎಲ್ಲರಿಗೂ ಸಿಗೋ ಥರ ಇದೇ ಥರ ಗ್ರೌಂಡಲ್ಲಿ ನೀಟಾಗಿ ಅರೇಂಜ್ಮೆಂಟ್ ಮಾಡ್ತಾರೆ ಸಾಂಗ್ ಅಪ್ಡೇಟ್ ಬಗ್ಗೆ ಸರ್ ಹಾಂ ನಮ್ಗೆ ಇವಾಗ ಎರಡು ಅಪ್ಡೇಟ್ ಸಿಕ್ತು ಒಂದು ಮ್ಯಾಕ್ಸು ಸಾಂಗು ಅಭಿಮಾನಿಗಳು ಹಬ್ಬ ಅದು ಪಿಕ್ಚರ್ ನೋಡಬೇಕು ನೀವು ಇನ್ನೂ ಅದ್ಭುತವಾಗಿದೆ ತುಂಬ ಔಟ್ ಆ್ಯಂಡ್ ಔಟ್ ಮಾಸ್ ಪಿಕ್ಚರ್ ಅಭಿಮಾನಿಗಳಿಗೋಸ್ಕರ ಮಾಡಿರೋ ಪಿಕ್ಚರ್ ಅದು ಅದ್ರ ಮಧ್ಯೆ ಬಿ ಆರ್ ಬಿ ನೋಡಿದ್ರಿ ಹಾಲಿವುಡ್ ಸಿನಿಮಾ ನೋಡಿದಂಗೆ ಆಯ್ತು ಅದು ಸಿಲಿ ನೋಡಿದ್ದಕ್ಕೆ ಅಷ್ಟು ಅದ್ಭುತವಾಗಿ ಮೂಡಿ ಬರ್ತಾ ಇದೆ ಪಿಚ್ಚರ್ ಅಷ್ಟು ದೊಡ್ಡ ಕ್ಯಾನ್ವಾಸ್ ಮೂವಿ ಅದು ಅದು ಬಿ ಆರ್ ಬಿ ಬಗ್ಗೆ ಹೇಳಬೇಕು ಅಂದರೆ ಇಡೀ ಇಂಡಿಯಾ ಫಿಲಮ್ ಇಂಡಸ್ಟ್ರೀದೇ ದೊಡ್ಡ ಹೆಸರು ಮಾಡುವಂತಹ ಪಿಚ್ಚರ್ ಅದು ಅಂತ ಈ ಮೂಲಕ ಮೊದಲು ಹೇಳ್ತಾ ಇದ್ದರು ಅಷ್ಟು ಚೆನ್ನಾಗಿದೆ ಅದು ಅಷ್ಟು ಡಿಫ್ರೆಂಟಾಗಿರುತ್ತೆ ಈಗ ನೋಡಿದ್ರಿ ನೀವು ಟೀಸರ್ ಹೆಂಗಿತ್ತು ಅಂತ ಇದೇ ಫಸ್ಟ್ ಟೈಮ್ ಇನ್ ಕನ್ನಡ ಫಿಲಮ್ ಇಂಡಸ್ಟ್ರಿ ಆ ಲೆವೆಲ್ ಗ್ರಾಪೇಟ್ ಮಾಡಿ ಮಾಡ್ತಾಯಿದ್ದೀವಿ ಇವತ್ತು ಬರ್ತಡೇಯನ್ನು ವಿಜೃಂಭಣೆಯಾಗಿ ಆಚರಣೆ ಮಾಡಿದ್ರು ನೀವು ಸಹ ಮಾಡ್ತಾ ಇದ್ದೀರಿ ಸೆಲೆಬ್ರೇಷನಲ್ಲಿ ಭಾಗಿ ಭಾಗಿಯಾಗಿದ್ದೀರಾ ಏನು ಹೇಳಕ್ಕೆ ಹೇಳೋದು ಇಷ್ಟಪಡ್ತೀರ ನೀವು ತುಂಬ ಖುಷಿ ಆಗುತ್ತೆ ಐದು ದಿವ್ಸ ಇಪ್ಪತ್ತೈದು ವರ್ಷದಿಂದ ಮನೆ ಹತ್ರ ಮಾಡ್ಕೊಂಡು ಬರ್ತಾಯಿದ್ವಿ ಇವಾಗ ಸ್ವಲ್ಪ ಅಲ್ಲಿ ತುಂಬ ಕ್ರೌಡ್ ಆಗಿರೋದ್ರಿಂದ ಅಕ್ಕವರು ತೊಂದರೆ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಎಲ್ಲ ಬೇರೆ ಕಡೆಯೆಲ್ಲಾದರೂ ಮಾಡೋಣ ಅಂಥೇಳಿ ಪ್ಲಾನ್ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಲ್ಲರೂ ಒಟ್ಟಿಗೆ ನೋಡೋ ಥರ ಆಗಲಿ ಅವರು ನೋಡ್ತಾರೆ ಅದು ನೋಡಲ್ಲ ಅವರು ಕಾಣಿಸ್ತಾರೆ ಅವರು ಕಾಣ್ತಾರೆ ಆ ಥರ ಆಗಿತ್ತು ಇಷ್ಟಲ್ಲ ಆದ್ದರಿಂದ ಈ ಗ್ರೌಂಡಲ್ಲಿ ಅರೇಂಜ್ಮೆಂಟ್ ಮಾಡಿದ್ದು ತುಂಬ ಅದೂರಿಯಾಗಾಯಿತು ಚೆನ್ನಾಗಾಯಿತು ತುಂಬ ಖುಷಿಯಾಯಿತು ನಮಗೆಲ್ಲ ಆ್ಯಕ್ಚುಲಿ ಆದ್ರೂ ಬೇಗ ಮುಗ್ದೋಯ್ತು ಅನ್ನೋ ಒಂದು ಫೀಲ್ ಇದೆ ಎಲ್ಲರಿಗೂ ಅಣ್ಣ ಎಲ್ಲರಿಗೂ ಸಿಗಬೇಕಾಗಿತ್ತು ಅನ್ನೋ ಥರ ಬಟ್ ಕಾರಣಾಂತರಗಳಿಂದ ಕೆಲವು ಪ್ರೋಟೋಕಾಲ್ಸ್ಗಳಿರುತ್ತೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಅದ್ರ ಪ್ರಕಾರ ಇಷ್ಟೇ ಗಂಟೆ ಇಷ್ಟೇ ಅವರು ಆ ಇದ್ದಿದ್ದರಿಂದ ಆದಷ್ಟು ಬೇಗ ಸ್ವಲ್ಪ ತೋರಿಸ್ಬಿಡ್ತಾರೆ ಬಂದಂತ ಪ್ಯಾನ್ಸ್ ಗಳಿಗೆ ಫೋಟೋ ಸಿಕ್ಕಿಲ್ಲ ಗಿಫ್ಟ್ ಕೊಡಕ್ ಆಗಲಿಲ್ಲ ಶೇಕ್ ಹ್ಯಾಂಡ್ ಮಾಡಕ್ ಅನ್ನುವ ಬಹಳಷ್ಟು ನೋವುಗಳನ್ನು ವ್ಯಕ್ತಪಡಿಸ್ತೀವಿ